ಇಲ್ಲಿ ಎಷ್ಟು ಎನ್ಕ್ರೋಚ್ಮೆಂಟ್ ಪೆಂಡಿಂಗ್ ಇದೆ ಗೊತ್ತಾ?
ಹೌದು sir.
How many cases ಖಾತಾ ಪೆಂಡಿಂಗ್ ಇದೆ ಹೇಳಿ.
ಕೊಡ್ತೀನಿ.
ನಿಮ್ಗೆ ಗೊತ್ತಿಲ್ಲ?
ಇದೆ ಸರ್, ಕೊಡ್ತೀನಿ.
ಏ ಎಲ್ಲ ಫಿಂಗರ್ ಟಿಪ್ಸಲ್ಲಿ ಇರಬೇಕು, ಪಟ ಪಟ ಅಂತ ಹೇಳ್ಬೇಕು. ಎಷ್ಟು ಎನ್ಕ್ರೋಚ್ಮೆಂಟ್ ಇದೆ?
ಎರಡು ಕಡೆ ಸರ್ ಕೇಸ್ ನಡೀತಾ ಇರೋದು, ಪವನ್ ಹಾಸ್ಪಿಟಲ್ ಒಂದು ಕಡೆ.
ಹಾಂ, ಎರಡು ಕಡೆ ಕೇಸ್ ನಡೀತಾ ಇದೆ.
ಕೇಸ್ ನಡೀತಾ.
ಸ್ಟೇ ಇದೆಯಾ?
ಹ್ಞೂ ಸರ್, ಸ್ಟೇ.
ವೆಕೇಟ್ ಮಾಡೋಕ್ಕೆ ಏನು ಅಪ್ಲಿಕೇಶನ್ ಹಾಕಿದ್ದೀರಿ?
ಈಗ ನಿನ್ನೆ ಹೈಕೋರ್ಟ್ ಲಾಯರ್ ಕೊಟ್ಬಿಟ್ಟು ಬಂದಿದ್ದು ಸರ್ ರೆಕಾರ್ಡ್ಸ್ ಎಲ್ಲ.
ನಾವು ಬಂದ ಮೇಲೆ
ಇಲ್ಲ ಸರ್, ಫಸ್ಟಿಂದ ಬಂದಿತ್ತು.
ವೆಕೇಟಿಗೆ ಯಾಕೆ? ಎಷ್ಟು ದಿವಸದ ಕೇಸ್ ನಡೀತಾ ಇದೆ?
ಈಗ 3 ತಿಂಗಳಿಂದ.
3 ತಿಂಗಳಿಂದ. ಮೊದಲೇ ಇಲ್ಲ, ಎರಡೇ ಕೇಸ್ ಇರೋದು ಡಿಸ್ಪ್ಯೂಟು.
ಇಲ್ಲ. ಹ್ಞೂ ಸರ್.
ಇಲ್ಲೆಲ್ಲೂ ಎನ್ಕ್ರೋಚ್ಮೆಂಟ್ ಇಲ್ವಾ? ರೋಡು ಎಲ್ಲೂ ರೋಡು ಎನ್ಕ್ರೋಚ್ಮೆಂಟ್ ಸಿಟಿ ಒಳಗಡೆ ಎಲ್ಲೂ ಎನ್ಕ್ರೋಚ್ಮೆಂಟ್ ಇಲ್ಲ.
ಇಲ್ಲ ಸರ್. ಎಲ್ಲ ಕ್ಲಿಯರ್ ಮಾಡಿದ್ದೀನಿ ಸರ್. ಕ್ಲಿಯರ್ ಮಾಡಿಸಿ ಸರ್.
ನಾನು ಕ್ವಶನ್ಗೆ ಆನ್ಸರ್ ಮಾಡಬೇಕು. ಈ ಮಕ್ಕಳೆಲ್ಲ ನಂಗೆ ಹೇಳೋಂಗಿಲ್ಲ.
ಇಲ್ಲ ಸರ್.
ಕ್ವಶನ್ ಎಲ್ಲ ಬರ್ದ ಅಂದರೆ ಯಾವ ಬರ್ತಾ ಎಲ್ಲ ಬರ್ದು ಬಂದೆ ಅಂದರೆ
ಇಲ್ಲ.
ಆನ್ಸರ್ ಮಾಡಬೇಕು. ಅಲ್ಲಿ 23 ಕ್ವಶನ್ಸ್ ಇದೆ, ಇಷ್ಟು ಬರ್ದೆ ಇಷ್ಟು ಬರ್ದೆ ಅಂತ ಹೇಳ್ಬೇಕು. ನಾನು ಯಾವ ಬರ್ತಾ ಬರ್ದೆ ಅಂದ್ರೆ ಆನ್ಸರ್ ಅಲ್ವಾ? ನೀವು ಭಯಂಕರ ಬ್ಲೈಂಡ್ ಇದ್ದೀರಿ ನಾಗರಾಜ್.
ಕೊಡಿಸಿ. ಇಲ್ಲ sir.
You not answering properly. ಅಲ್ಲ, ನೀವು ನೋಡಿಲ್ಲ, ಬುಕ್ ನೋಡಿಲ್ಲ.
ಇಲ್ಲ, ಮಾಡಿ ಸರ್. ಎನ್ಕ್ರೋಚ್ಮೆಂಟ್.
ನೀವಾಗ ಹೇಳ್ರಿ, ಎನ್ಕ್ರೋಚ್ಮೆಂಟ್ ಇದೆಯಾ ಇಲ್ಲ ರೀ?
ಸರ್, ಇದೆ ಸರ್.
ಇದೆ ಸರ್.
29 ಬಾಕಿ, 29.
ಎಕ್ಸಾಂಪಲ್ ಮಾರುತಿ ನಗರ್ ಜಾಸ್ತಿ ಇದೆ.
29 ಎನ್ಕ್ರೋಚ್ಮೆಂಟ್ ಇದೆಯಾ?
ಅಲ್ಲ ಸರ್, ಖಾತೆ ಬಾಕಿ ಇವ್ರಿಗೆಲ್ಲ.
29 ಖಾತಾ ಬಾಕಿ. ಏನಕ್ಕೋಸ್ಕರ?
10,000 ಕೊಡಬೇಕು, 10,000 ಕೊಡಬೇಕಲ್ಲ ಅದಕ್ಕೆ.
ಕಂದಾಯ ಕಟ್ಟಿಲ್ಲ.
ದಾಖಲಾತಿಗಳು ಅಪೂರ್ಣವಾಗಿರುತ್ತೆ.
ಹಾಂ, ರೆಕಾರ್ಡ್ ಇದೆ, ತೋರಿಸ್ತೀನಿ.
ಏನೇನು ದಾಖಲೆ ಬೇಕು? ತೆರಿಗೆ ಬಾಕಿ ಇರುತ್ತೆ, 15 ತಿಂಗಳು ಸಾರ್ವಜನಿಕರ ಪ್ರಕಟಣೆ ಗಣಿಕೆ ಯಂತ್ರ.
ಪ್ರತಾಪ್ ಅವರು ಎಲ್ಲಿ? ಪ್ರತಾಪ್ ಅವರು.
ರೆಕಾರ್ಡ್ ತೋರಿಸ್ತೀನಿ ನಿಮಗೆ.
ಇದು ಈ 29 ಬಾಕಿ ಇದೆಯಲ್ಲ, ಸ್ವಲ್ಪ ಫೈಲ್ ಕೊಡಿ. 29 ಫೈಲ್ ಕೊಡಿ. ಎಂಟೈರ್ ಸಿಟಿಯಲ್ಲಿ ಇಷ್ಟೇ ಇರೋದು. ಎಷ್ಟಿದೆ ಟೋಟಲ್ ಮನೆ? 71.
71 ಬಂದಿರು ಸರ್.
ಹಾಂ, ವಿಲೇವಾರು ಆಗಿರೋದು, ವಿಲೇವಾಗಿರೋದೊಂದು 10 ಫೈಲ್ ಕೊಡಿ.
ಟೋಟಲ್ 42 ಇಲ್ಲ. ಹ್ಞೂ
ಈ 29 ಬಾಕಿ ಇರೋದು ಕೊಡಿ, ನೋಡೋಣ ಏನೇನು ಪ್ರಾಬ್ಲಮ್ ನೋಡ್ತೀನಿ.
ಸರಿ ಸರ್. ಸರಿ.
ಏನೋ ಹೇಳಿದ್ರಿ ನೀವು?
Sir, excuse me, KV Nagaraj ಅಂತೇಳಿ ಉದ್ದಿವಾಡಿ ತಾಲೂಕು ಸರ್.
ಹೇಳಿ.
ಸುಮಾರು ಹುಟ್ಟಿದಾಗಲಿಂದ ಇಲ್ಲೇ ನಾವು ಬದುಕು ನಡೆಸ್ತಾ ಇರ್ತಕ್ಕಂಥದ್ದು. ಒಂದು ಸಣ್ಣ ಮನೆ ಕಟ್ಕೊಂಡಿದ್ವಿ. ಒಂದು ಕಡೆ ಗುಂತೋಪು, ಒಂದು ಕಡೆ ರಾಜಕಾಲುವೆ. ಶ್ರೀನಿವಾಸಪುರ ಪಟ್ಟಣದಲ್ಲಿ 1.5 ಕಿಲೋಮೀಟ್ರ್ ಆದೋಗ್ತದೆ. ಇಲ್ಲಿ ಈ ಕಡೆ ಕೊಳ್ಳೂರು ರೋಡ್ SFS ಇಂದ ಇಲ್ಲಿ ಅಮ್ಮಾನಿಕೆರೆ ಡಿಗ್ರಿ ಕಾಲೇಜುವರೆಗೂ. ನಾನು ಖಾತೆ ಮಾಡಿಕೊಟ್ಟು ಮೊದಲು ಜೆ ತಿಮ್ಸಂದ್ರ ಪಂಚಾಯತಿನಲ್ಲಿತ್ತು, ಅದನ್ನು ಟೌನ್ಗೆ ಕೊಟ್ಟಿದ್ದಾರೆ. ಅದು ನಾನು ಖಾತೆ ಮಾಡಿಕೊಡ್ಬೇಕಂದ್ರೆ ಸುಮಾರು 4-5 ಅರ್ಜಿಗಳು ಕೊಟ್ಟಿದ್ದೀನಿ, ಸುಮಾರು ಸಲ ಸುತ್ತಿದ್ದೀನಿ. ಆ ಪಕ್ಕದಲ್ಲಿರ್ತಕ್ಕಂಥದ್ದನ್ನು ಕೆಲವರಿಗೆಲ್ಲ ಏನೋ ಸಮಥಿಂಗ್ ಮಾಡಿಕೊಂಡು ಖಾತೆಗಳು ಮಾಡಿದ್ದಾರೆ. ಅದ್ಯಾಕೋ ನಮ್ಮದು ಏನೋ ಒಂದು ಸೊಬ್ಬು ಬೀಳ್ಕೊಂಡು ಡೆವಲಪ್ಮೆಂಟ್ ಚಾರ್ಜ್ ಕೂಡ ಒಂದು ಸಲ 10,000 ರೂಪಾಯಿ ಕಟ್ಟಿದ್ದೀನಿ 2 ವರ್ಷದ ಹಿಂದ್ಗಡೆ.
ಇಲ್ಲ ಸರ್, ಸರ್ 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 ಈಗ
ಡಿಲೇ ಆಗ್ತಾನೇ ಇದೆ. ಇವ್ರನ್ನ ಕೇಳಿ ಒಂದು ನಿಮಿಷ ಇರಿ ಸರ್, ನಾನು ಹೇಳ್ಬಿಡ್ತೀನಿ ಸಾಹೇಬ್ರಿಗೆ. ಇವ್ರನ್ನ ಕೇಳಿ ಅವ್ರನ್ನ ಕೇಳಿ, ನಾನೊಬ್ಬ ಪತ್ರಕರ್ತ, ನಾನೊಬ್ಬ ಸಾಮಾನ್ಯ ಪತ್ರಕರ್ತ. ನಾನು ಜನರ ಮಧ್ಯದಲ್ಲಿ ಬಂದು ನಾನು ಏನು ಕಾನೂನು ಪಟ್ಟಿಗಳು ಅದ್ರ ಪ್ರಕಾರ ನಾನು ಡೆವಲಪ್ಮೆಂಟ್ ಚಾರ್ಜ್ ಕಟ್ಟಿದ್ದೀನಿ, ನಾನು ವಾಸ ಮಾಡ್ತೀನಿ,
ನೀವು ಡಾಕ್ಟ್ರಿ
ಸರ್ ಫೈಲ್ ತರಿಸ್ತೀನಿ ಸರ್, ಫೈಲ್ ತರಿಸ್ತೀನಿ.
ಲೈಸೆನ್ಸ್ ಇದೆ, ಎಲ್ಲ ಇದೆ.
ತರಿಸಿ.
ಈಗ ಒಂದು ಕಡೆ ಗುಂತೋಪ್ ಅಂತ ಹೇಳ್ತಾರೆ, ಇನ್ನೊಂದು ಕಡೆ ರಾಜಕಾಲುವೆ ಅಂತ ಹೇಳ್ತಾರೆ. ಸರ್ಕಾರದ ನಿಯಮಗಳಿದ್ರೆ ನೀವು ಗುಂತೋಪ್ ಅಂತ ಹೇಳಿದ್ರೆ ನೀವು JCBನಲ್ಲಿ ನೆಲಸಮ ಮಾಡಿ. ನಾನು ಹೇಳ್ತಾ ಇದ್ದೀನಲ್ಲ, ಯಾಕೆ ನೀವು ಮಾಡ್ತಾರೆ?
ಸರಿ.
ಬೇರೆಯವ್ರಿಗೆಲ್ಲ ಯಾಕೆ ಖಾತೆ ಮಾಡಿದ್ದೀರಿ, ಹೆಂಗೆ ಮಾಡಿದ್ದೀರಿ ಸರ್? ಬೇರೆಯವ್ರಿಗೆಲ್ಲ ಖಾತೆ ಮಾಡಿದ್ದಾರೆ, ಹೆಂಗೆ ಮಾಡಿದ್ದಾರೆ?
ಇವಾಗ ನಿಮ್ಮ ಅಕ್ಕಪಕ್ಕ ಆಗಿದೆ.
ಆಗಿದೆ.
ಇಲ್ಲ ಸರ್, ಯಾವುದು ಮಾಡಿಲ್ಲ.
ಅವ್ರಿಗೆಲ್ಲ ಖಾತೆ ರಾಜಕಾಲುವೆ ಉದ್ದಕ್ಕೂ ಖಾತೆಗಳು ತೆಕ್ಕೊಳ್ಳಿ. ಆ ರಾಜಕಾಲುವೆ ಉಂಟ ಬೇಕಾದ್ರೆ ಭೇಟಿ ಮಾಡಿ.
ಈಗ ಅವ್ರು ಹೇಳ್ತಾರೆ ಏನು ಅಂದರೆ, ಅಕ್ಕಪಕ್ಕ ನನ್ನ ಪಕ್ಕದಲ್ಲೆಲ್ಲ ಆಗಿದೆ, ನಂದು ಮಾತ್ರ ರಾಜಕಾರಣ.
ಇಲ್ಲ ಸರ್, ಫೈಲ್ ತರಿಸ್ತೀನಿ ಸರ್, ಫೈಲ್ ತರಿಸಿ.
ಅವ್ರು ಸ್ವಲ್ಪ ಕೇಳಬೇಕು ನೀವು. ಇಲ್ಲ ಒಳ್ಳೆ ಸ್ಟೂಡೆಂಟ್ ಆಗಬೇಕು, ಇಲ್ಲ ಒಳ್ಳೆ ಟೀಚರ್ ಆಗಬೇಕು, ಎರಡೂ ಆಗೋದಿಲ್ಲ ನೀವು. ಅಕ್ಕಪಕ್ಕ ರಾಜಕಾಲುವೆ ಇದೆ, ಗುಂಡುತೋಪಿದೆ, ಎಲ್ಲ ಮನೆಗಳು ಖಾತಾ ಕೊಟ್ಟಿದ್ದಾರೆ, ನಾನು ಕೊಟ್ಟಿಲ್ಲ. ನಾನು ಕೇಳಿದ ಗುಂಟೋಪು ರಾಜಕಾಲುವೆ ಅಂತ. ರಾಜಕಾಲುವೆ ಗುಂಟೋಪು,
ಫೈಲ್ ತಗೋ ಶಂಕರ್.
ರಾಜಕಾಲುವೆ ಗುಂಟೋಪು ಅಂತ ಇದ್ದರೆ, ಇಲ್ಲ ನೋಡಿ ನೀನು ಫಸ್ಟ್, ಆಮೇಲೆ ನೋಡ್ತೀನಿ.
ಸರಿ ಸರ್.
ರಾಜಕಾಲುವೆ ಗುಂಟೋಪು ಇದ್ದರೆ ಹೊಡೆದಾಕ್ತಿ ಅಂತ ಹೇಳ್ತಾರೆ ಅವ್ರು.
ಸರಿ.
ಸರಿ ಅಂದ್ರೆ ಅರ್ಥ?
ಏನು ಮಾಡಿ?
ಅಕ್ಕಪಕ್ಕ ನೀವು ಚೆಕ್ ಮಾಡಿ, ಅವೆಲ್ಲ ಗುಂಟೋಪಲ್ಲಿದ್ದರೆ ರಾಜಕಾಲುವೆ ಚೆಕ್ ಮಾಡಿ.
ಹ್ಞೂ. ಸರಿ ಸರ್.
ಇವಾಗ ಇವ್ರ ಮನೆ ಅಲ್ಲೇ ಇದ್ದರೆ ಅವ್ರಿಗೇನಾಗುತ್ತೆ, ಇವ್ರಿಗೆ ಅದಾಗಬೇಕಲ್ಲ.
ಸರಿ ಸರ್.
ಅವ್ರ ಖಾತಾ ಬಗ್ಗೆ ಇವ್ರಿಗೆ ಮಾಡಬೇಕು. ಇಲ್ಲ ಎಲ್ಲ ಹೊಡೆದಾಕಿ ನೋಟಿಸ್ ಕೊಟ್ಟು, ಇದು ರಾಜಕಾಲುವೆ ಗುಂಡುಕೋಪ ಬಂದಿದೆ, ಕಾನೂನು ಬದ್ಧ ಮಾಡೋಕ್ಕಾಗಲ್ಲ ಅಂತೇಳಿ
ಸರಿ ಸರ್.
ಓಪನ್ ಆಗಿ ಹೇಳಿದಾರಲ್ಲ.
ಮಾಡಿ.
ರೀಸೆಂಟಾಗಿ ಖಾತೆಗಳು ಮಾಡಿದ್ದಾರೆ.
ಹಂಗೆ ಯಾಕ್ರಿ ಮಾಡ್ತೀರಿ ನಾಗರಾಜ್ ನೀವು?
ಮತ್ತು ಕಾಲೋನಿಯಲ್ಲಿ ಈಗ 4
ಇಲ್ಲ ಸರ್.
ನೀವು ಯಾಕ್ರಿ ಒಬ್ಬ ಪತ್ರಕರ್ತಾಗಿ ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ ರೀ?
ದಿವಸಕ್ಕೊಂದ್ಸಲ ಬ್ಲೀಚಿಂಗ್ ಪೌಡರ್. ಸರ್, ನಾನು ಇವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡೇ ಬರ್ತಾ ಇದ್ದೀನಿ, ಕಂಪ್ಲೇಂಟ್ ಕೊಟ್ಟಿಲ್ಲ.
ಅದಾಯ್ತು ರೀ, ನಮಗೆ ಯಾಕೆ ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟಿಲ್ಲ ರೀ?
ಏನೋ ಇವತ್ತು ನಾಳೆ ಮಾಡ್ತಾರೆ ಅಂತೇಳಿ ನಾನು ಈಗ ಅಫಿಷಿಯಲ್ ಆಗಿ
ಎಷ್ಟು ವರ್ಷ ಆಯ್ತು ಇವತ್ತು ನಾಳೆ ಅಂತ? ಇವತ್ತು ನಾಳೆ ಎಷ್ಟು ವರ್ಷ ಆಯ್ತು ರೀ ನಾಗರಾಜ್?
ಆಯ್ತು, 10 ವರ್ಷ ಆಯ್ತು.
ಎಷ್ಟು ವರ್ಷ ಆಯ್ತು
ಸರ್ ಆಯಿತು, ನಾನು ಇವ್ರಿಗೆ ಕೊಟ್ಟು ಸುಮಾರು ಒಂದು 3 ವರ್ಷ ಆಯ್ತು.
ನಿಮಗೆ ಈ ಥರ ಇದ್ದ ಜನರಿಗೆ ಹೆಂಗೆ ತಿಳುವಳಿಕೆ ಹೇಳ್ತೀರಿ ನೀವು?
ಮತ್ತು ರಾಜಕಾಲುವೆಗೆ ಇದುವರೆಗೂ ಬ್ಲೀಚಿಂಗ್ ಪೌಡ್ರು ಅದೇನೋ ಔಷಧಿ ಸಿಂಪಡಣೆ, ಸೊಳ್ಳೆಗಳು ಇರೋಕ್ಕಾಗಲ್ಲ. ಈ ಬೇಸಿಗೆಲ್ಲಂತೂ ಸತ್ತೋಗ್ತೀವಿ ತಿರ್ಕೊಂಡು ಸೊಳ್ಳೆಗಳಿಗೆ. ಆ ಪೌಡ್ರ್ ಇದುವರೆಗೂ ನಾನು ಕಣ್ಣಲ್ಲೇ ನೋಡಿಲ್ಲ, ಹಾಕಿರ್ತಕ್ಕಂಥದ್ದು ಇದುವರೆಗೂ ಇಲ್ಲ ಸರ್.
ಯಾರ ಚಂದು ಅನ್ನೋರು ಕರ್ಸಿ ಸ್ಟಾಫ್.
ನಾನು ಕೇಳ್ತಾನೆ ಇದ್ದೀನಿ. ಆ ರಾಜಕಾಲುವೆ ಸ್ವಲ್ಪ ಬಂದು ನೋಡಿ ಸರ್ ದಯವಿಟ್ಟು.
ಸರ್, ಸ್ಟೇಡಿಯಂ ಕೂಡ ಎನ್ಕ್ರೋಚ್ಮೆಂಟ್ ಆಗಿದೆ, ಅದನ್ನು ಕೂಡ ತೆರವುಗೊಳಿಸ್ತಾ ಇಲ್ಲ ಸರ್ ಇವರು.
ಯಾಕ್ರಿ?
ಸರ್, ನಿನ್ನೆ ಸರ್ವೆಗೆ ಇಟ್ಕೊಂಡಿದ್ದೆ ಸರ್. ನಿನ್ನೆ ಹೋಗಿದ್ದೆ ನಾನು ಸರ್ವೆಗೆ ಬಂದಿದ್ದೆ. ಸರ್ವೆ ಜೈಂಟಲ್ಲಿ ಸರ್ವೆ ಮಾಡ್ತಾರೆ ಸರ್.
ಅಲ್ಲ, ಸ್ಟೇಡಿಯಂ ಎಲ್ಲಿರೋದು?
ಇಲ್ಲೇ ಸರ್, ಪಕ್ಕದಲ್ಲಿ.
ಖಾತೆ
ಅದು ಗೌರ್ಮೆಂಟ್ ಜಾಗ ತಾನೇ, ನಿಮಗೆ ಸೇರಿದ್ದು
ಹ್ಞೂ. ಇಲ್ಲ ಸರ್, ತಾಲೂಕು ಆಫೀಸ್ ನಮ್ಮ.
ಅಲ್ಲ?
Boys college
CMC ಬರಲ್ವಾ?
ಇಲ್ಲ ಸರ್, ನಮಗೆ ಅದೇ ನಮ್ಗೆ ಬಂದಿದ್ದು ಕಾಂಪೌಂಡ್ ಹಾಸ್ಪಿಟಲ್ಲಿ.
ನಿಮಗೆ ಬರಲ್ಲ? ನಾನು ಆನ್ಸರ್ ಮಾಡಬೇಕು ದಯವಿಟ್ಟು. ನಿಮಗೆ ಬರುತ್ತಾ ಇಲ್ವಾ ಸ್ಟೇಡಿಯಂ?
99678805283.
ಬರುತ್ತೆ ಸರ್.
ಬರುತ್ತೆ ಅಂದರೆ ಟೇಕ್ ಆ್ಯಕ್ಷನ್. ಏನು ಆ್ಯಕ್ಷನ್ ತಗೊಂಡಿದ್ರೆ ಕೊಡಿ.
ಸರಿ.
ಎಷ್ಟು ನೋಟಿಸ್ ಕೊಟ್ಟಿದ್ದೀರಾ? ಎಷ್ಟು ಮನೆಗಳು ಕಟ್ಬಿಟ್ಟಿದ್ದಾರೆ?
ಇದು ಇನ್ನೂ 1.5 ಲಕ್ಷ
ಹಾಂ,
ಆನ್ಲೈನ್ ಗೇಮಿಂಗ್ ಅಲ್ಲಿ ಲಕ್ಷ ಲಕ್ಷ ಸಂಪಾದನೆ.
ಯಾರು ಇವನು? ಅಲ್ಲ, ಏನು ಗೇಮ್ ಅನ್ನೋದು? ಏನು ಗೇಮ್ ಹೇಳ್ಬೇಕು? ಆನ್ಲೈನು ಎಷ್ಟು ಆಡ್ತಿದ್ಯಾ? ಎಷ್ಟು ಸಂಬಳ ನಿನಗೆ? ನೀನು ಎಷ್ಟು ಆಡಿದ್ಯಾ? ಮಕ್ಳೇನು ಮಾಡ್ತಾರೆ? ಅವ್ನಿಗೇನು ಆನ್ಸರ್ ಮಾಡ್ತೀಯ? ಹೆಂಡ್ತಿ ಇದ್ದಾಳ? ಯಾವ ಊರು?